ಏ ಸಾಕಮ್ಮ, ಸಾಕಮ್ಮ, ಏ ಸಾಕಮ್ಮ, ಕಣ್ಬಿಡೆ, ಏನಾಯ್ತು ನಿನ್ಗೆ? ಸಾಕಮ್ಮ, ಏ ಸಾಕಮ್ಮ, ಏನಾಯ್ತು ನನಗೆ? ಏನಾಯ್ತು? ಯಾಕೆ ಹಿಂಗ್ ಬಿದ್ದಿದ್ದೀನಿ? ದೇವಮ್ಮ, ಏನಾಯ್ತು ನನಗೆ? ಅಮ್ಮೋರಲ್ಲಿ? ಆ, ನಿಮ್ಮ ಅಮ್ಮೋರ ಆಲೇನೆ ನೀನು ಬಿಟ್ಟು ನನ್ ಗಂಡನ್ ಕರ್ಕೊಂಡು ಹೋದ್ಲು ಅಯ್ಯಮ್ಮ. ಹಾ, ನೀನ್ ನೋಡು, ಎಂತೊಳಗೋಸ್ಕರ ನೀನ್ ಬಂದಿದ್ಯಲ್ಲ ಜೊತೆಗೆ. ಹಾ, ನೋಡು, ನಿನ್ಗೇನಾಯ್ತು ಏನು ಎತ್ತ ಅಂತ ಒಂದೀಟನು ವಿಚಾರಿಸ್ತಲೇನೆ ನಿಮ್ಮ ಅಮ್ಮವರು ನಿನ್ನ ಇಲ್ಲೇ ಬಿಟ್ಟು ಹೊಟ್ಟೆ ಹೋದ್ಲು ಆ ಕಾಳಿ. ಹಾ. ಆ ಕಾಳಮ್ಮವ್ರು ಹೊರಟೆ ಹೋದ್ರ? ಅಯ್ಯೋ ದೇವ್ರಿ, ಅಲ್ಲ ಇವ್ರ ಸಮಸ್ಯೆ, ಇವ್ರ ಗಂಡನ್ ಕರ್ಕೊಂಡು ಹೋಗಕ್ಕೆ ನಾನು ಒಂದ್ ಸಿಗಾಕೊಂಡಿಲ್ಲಿ ಪ್ರಜ್ಞೆ ತಪ್ಪಿ ಬಿದ್ದಿದ್ದೀನಿ. ನಾನು ಇಲ್ಲೇ ಬಿಟ್ಟು ಏನಾಗೈತೆ ಎತ್ತ ಅಂತ ವಿಚಾರಿಸ್ದೆ, ಹಂಗೆ ಹೊರಟೋಗ್ಬಿಟ್ರ ಕಾಳಮ್ಮವ್ರು. ಅಷ್ಟೇನೆ, ಎಲ್ಲನ ಉಪಯೋಗ ಆಗತಕ್ಕನ ಬಳಸ್ಕೊಂತಾರೆ, ಆಮೇಲೆ ಕೈ ಬಿಟ್ಟು ಹೋಗ್ತಾ ಇರೋದೇನೆ. ಹಾ, ಎದ್ದಳ ಮೇಕೆ, ಎದ್ದಳು ಬಾ ಒಳಕ್ಕೆ, ನೀರ್ ಕುಡ್ದು ನಿಧಾನಕ್ಕೆ ಸುಧಾರಿಸ್ಕೊಂಡು ಹೋಗಿವಂತೆ. ಅಮ್ಮ, ಅಯ್ಯೋ, ನಾನು ಒಳ್ಳೆ ಪಜೀತಿ ಸಿಗಾಕಣ್ಣಲ್ಲ ಈ ಕಾಳಮ್ಮನ ಜೊತೆಗೆ ಬಂದು. ಹಾ, ಯಾಕಾದ್ರೂ ಬಂದೋ ಏನೋ. ಅಮ್ಮ, ತಲೆ ಗಿರ್ರ ಅಂತ ಐತಿ. ಅಯ್ಯಪ್ಪ, ನೀನು ಅಯ್ಯ ಅಮ್ಮವ್ರು ಗುದ್ದಾಡಿದ್ಕೆ ನನಗೆ ತಲೆ ಸುತ್ತ ಬಂತಲ್ಲ. ನೀವೆಲ್ಲ ಚೆನ್ನಾಗೇ ಇದ್ದೀರಾ, ನಾನು ಬಂದು ಮಧ್ಯದ ಕೇಸಿಗೆ ಹಾಕೊಂಡಂಗಾಯ್ತು. ಅಯ್ಯಪ್ಪ, ತಲೆ ಯಾಕೆ ಒಯ್ಕೆಣೋದಂಗಾಗುತ್ತೆ ಕಣೆ ದೇವಮ್ಮ. ಹಂಗೆ ಆಗೋದು, ಇನ್ನೊಬ್ರು ಸುದ್ದಿಗೆ ಮೂಗ್ ತೋರ್ಸಕ್ ಹೋದ್ರೆ ಹಿಂಗೆ ಆಗೋದು. ಅದು ನಮಗೆ ತಿರಿಕೆ. ಮತ್ತೆ ಎದ್ದಾಳ ಮೇಕೆ. ಹಾ, ಇನ್ನ ಮನಿಕೆಂಡೆ ಇದೆಯಲ್ಲ, ಎದ್ದಾಳ ಬಾ ಒಳಕ್ಕೆ. ಅಮ್ಮ, ಅಯ್ಯೋ, ಕತ್ತೆಲ್ಲ ನೋಯ್ತೈತ್ ಕಣೆ ದೇವಮ್ಮ. ಹೋದ್ರ ಸಾವ್ಕಾರರು? ಹೋದ್ರ ಅಮ್ಮವ್ರ ಜೊತೆಗೆ? ಆ, ಹ್ಞೂ, ಹೋದ್ರು, ಸಾವ್ಕಾರರು ಹೋದ್ರು. ಆ, ನಿಮ್ಮ ಅಮ್ಮೋರು ಹೋದ್ಲು. ಬಾ, ನೀರ್ ಕೊಡ್ತೀನಿ, ಕುಡ್ಕೊಂಡು ಹೋಗುವಂತೆ. ಆ, ನೀರಾ? ಹ್ಮ್, ಮತ್ತೆ ಇನ್ನೇನು, ಪಾನ್ಕ ಬೇಕಾ ನಿನಗೆ? ಪಾನ್ಕ ಬೇಡ, ಯಾತೆ ಬೇಡ, ಸದ್ಯ ನಾನು ಬದುಕಿದ್ದೀನಲ್ಲ ಅಷ್ಟೇ ಸಾಕು. ಹಂಗೆ ಯಾಕೆ ಅನ್ಕೊಂತಿ ಸಾಕಮ್ಮ, ನೀನ್ ಎಲ್ಲಿ ಸಾಯ್ತೀಯ? ನೀನ್ ಇನ್ನ ಎಷ್ಟು ಸಾಧನೆ ಮಾಡ್ಬೇಕು, ಇನ್ನು ಎಷ್ಟು ಮನೆ ಹಾಳು ಮಾಡ್ಬೇಕು ಈ ಊರಾಗೆ. ಹಾ, ಅದನ್ನೆಲ್ಲ ಬಿಟ್ಟು ನೀನು ಇಷ್ಟು ಬೇಗ ಸಾಯ್ತೀಯ? ಹಾ ಆ, ಅಂದ್ರೆ ನಾನು ಮನೆ ಹಾಳು ಮಾಡ್ತೀನಿ ಅಂತ ನೀನ್ ಹೇಳ್ತಾ ಇರೋದು? ಅಲ್ಲ ಅಲ್ಲ, ನಿನ್ನಿಂದನ ಇನ್ನ ತುಂಬಾ ಕೆಲ್ಸಗಳು ಆಗ್ಬೇಕಾಗೈತಿ ಈ ಊರಾಗೆ, ಮನೆಗಳು ಇನ್ನ ಉದ್ಧಾರ ಆಗ್ಬೇಕಾಗೈತಿ ಅಂತಂದೆ. ಅಷ್ಟೇನೆ. ಬಾ ಹೋಗ್ಲಿ, ಒಂದ್ ಸ್ವಲ್ಪ ಹೊತ್ತು ಸುಧಾರಿಸ್ಕೊಂಡು ಹೋಗುವಂತೆ. ಆಮೇಲೆ ತಲೆ ಸುತ್ತ ಬಂದು ಎಲ್ಲೋ ಎಲ್ಲನ ದಾರಿಗೀರೆ ಬಿದ್ಗಿದ್ಯಾ. ಹಾ, ಆಮೇಲೆ ದಾರಿಗೆ ಎಮ್ಮೆ ದನಗಳೆಲ್ಲ ಓಡಾಡ್ತಿರ್ತಾವ, ಆಮೇಲೆ ಹೊಟ್ಟೆ ಮೇಲೆ ಖಾಲಿ ಕಾಣೋದ್ರೆ ಅಷ್ಟೇನೆ, ಕಳ್ಳು ಪಚ್ಚಿ ಎಲ್ಲನ ಬಾಯಾಗಾಸಿ ಬಂದ್ಗಿಂದವು. ಹಾ. ಅಯ್ಯೋ, ಏನಪ್ಪ ಇದು, ಒಬ್ಬೊಬ್ರು ಒಂದೊಂದ್ ಥರ ಹೇಳ್ತಾರೆ. ಸರಿ, ಹೊಳಕ್ಕೆ ಹೋಗಿ ಸ್ವಲ್ಪ ಹೊತ್ತು ಯಾತನ ಕೊಟ್ಟರೆ ತಿನ್ಕೊಂಡು ಹೋಗೋಣ ನಿಧಾನಕ್ಕೆ. ಬಾ, ಪರವಾಗಿಲ್ಲ, ನಾನೇನು ತಪ್ಪು ತಿಳ್ಕೊಂಬಲ್ಲ ನಿನ್ನ. ಸಾಕಮ್ಮ, ಸಾಕಮ್ಮ, ಏ ಸಾಕಮ್ಮ.
ಏನು? ಅಯ್ಯೋ, ಈಗ ಮನೆಗಿದ್ಯಾ? ನಮ್ಮ ಮನೆಗೆ ಯಾಕಿನ್ನು ಏನೋ ಯೋಚನೆ ಮಾಡ್ತಾ ಇದೆಯಲ್ಲ? ಬಾ ಕುಕ್ಕ ಬಾ, ಏನು ಯೋಚನೆ ಮಾಡ್ಬೇಡ, ಚೆನ್ನಾಗಿದ್ಯಾ ನೀನೇನು? ಹಾಲೆ ಸತ್ತೋಗಿಲ್ಲ. ಚೆನ್ನಾಗಿದ್ದೀನಾ? ಅಯ್ಯೋ, ನನಗೆ ನಾನೇ ಎಲ್ಲಿದ್ದೀನಿ, ಎಲ್ಲಿಗೆ ಬಂದೆ ಅನ್ನೋದೇ ನನಗೆ ಗೊತ್ತೇ ಆಗ್ತಾ ಇಲ್ಲ. ಅಯ್ಯೋ, ಆ ಕಾಳಮ್ಮ ನೋಡು, ನನ್ನೇ ಬಿಟ್ಟು ಹೋಗಿರೋದ. ಸಾವುಕಾರ ಬಂದ ತಕ್ಷಣ ನೋಡ್ದ, ಜೊತೆಗೆ ಬಂದವಳ ಹೆಂಗಿದ್ಯಾ, ಎದ್ದಳು, ಯಾಕೋ ಪ್ರಜ್ಞೆ ತಪ್ಪಿದ್ಯಲ್ಲ ಅಂತ ನಾವೊಂದು ಮಾತು ಆಡಿಸ್ಲಿಲ್ವ, ಹಂಗೆ ಹೋತಾ ಕಾಳಮ್ಮರು. ಹಾ, ಅಷ್ಟೇನೆ. ಹಾ, ಅಂತವ್ರೆಲ್ಲ ತಮ್ಮ ಕೆಲಸ ಆಗತಕ್ಕ ಅಷ್ಟೇನೆ. ಆಮೇಲೆ ನೀನ್ ಹೆಂಗಿದ್ಯಾ ಅಂತ ನಾನು ವಿಚಾರಿಸಲ್ಲ, ಹಂಗ ಹೋಗ್ತಾರೆ. ಕುಕ್ಕ, ಕುಡಿಯಕ್ ನಿನ್ಗೆ ಏನ್ ತಂದು ಕೊಡ್ಲಿ? ನೀರ್ ಕೊಡ್ಲಾ? ಹಾ, ಕುಕ್ಕಳಿ ಸಾಕಮ್ಮ. ಒಂದಿಷ್ಟು ನೀರು ಕೊಡಮ್ ತಾಯಿ, ಕುಡ್ದು ಹೋಗ್ತೀನಿ. ಎಲ್ಲಿ ಕರೆದ್ರೂ ನಾನು ಕಾಳಮ್ಮನ ಜೊತೆಗೆ ಹೋಗಲ್ಲ. ನೋಡ್ದ, ನನ್ನೇ ಬಿಟ್ಟು ಹೋಗಿರೋದ. ಅಯ್ಯೋ ದೇವ್ರೇ, ಯಾಕಾದ್ರೂ ಬಂದು ಅನ್ನಿಸ್ತೈತಿ ನನಗೆ. ಈಗಲೂ ತಲೆ ಗಿರ್ರ ಅನ್ನಂಗೆ ಆಗ್ತೈತಿ. ಇವರಿಬ್ರು ಜಗಳದಲ್ಲಿ ನಾನು ಸಿಗಾಕೊಂಡ್ಬಿಟ್ಟಿದ್ನಲ್ಲ. ಅಯ್ಯಪ್ಪ, ವಿಕ್ಸ್ ಹಚ್ಕೋಬೇಕು, ತಲೆ ಏನೈತೈತೆ ಹಂಗೇನೆ. ತಾಳೆ ಸಾಕಮ್ಮ, ನೀರು ಕುಡಿತಾಗ. ಅಮ್ಮ, ತಾಳಮ್ ದೇವಮ್ಮ. ಅಪ್ಪ, ನನಗೆ ಈಗ ಒಂದು ಸ್ವಲ್ಪ ನಾನಿನ್ನೂ ಬದುಕಿದ್ದೀನಿ ಅಂತ ಅನ್ನಿಸ್ತೈತಿ. ಯಾಕೆ ಹಂಗಂತೀಯ? ಹಂಗೆ ಯಾಕೆ ಆಡ್ತಾ ಇದೀಯಾ? ಹಾ, <laughs> ಏನು ಆಗಿಲ್ಲ ನಿನಗೆ, ಸಮಾಧಾನ ಮಾಡ್ಕೊ. ಏನೋ ತಲೆನೋವು, ತಲೆ ಸುತ್ತ ಬಂದು ಬಿದ್ದು ಪ್ರಜ್ಞೆ ತಪ್ಪಿದ್ದೆ ಅಷ್ಟೇನೆ. ಕುಕ್ಕ, ಉಂತಿ ಏನು? ಉಂಬಕ್ಕಿ ಕೊಡನೆ. ಉಂಬಕ್ಕ ಏನ್ ಮಾಡಿದ್ಯಾ ಅಡ್ಗೆನ? ಇನ್ನೇನ್ ಮಾಡೋಣ ಸಾಕಮ್ಮ, ಅನ್ನ ಸಾರು ಮಾಡಿದ್ದೀನಿ. ಹಾ, ಬೆಂಡೆಕಾಯಿ ಹುಳಿನೋ ಐತೆ, ನೆನ್ನೆ ದಿವಸದಿಂದ ಇತ್ತು, ಎದ್ದಾಗ ಚಿತ್ರಾನ್ನ ಮಾಡಿದ್ವಿ, ಅದಕ್ಕೆ ಬಿಟ್ಟಿದ್ದೀನಿ. ನೇನು ಮಧ್ಯಾಹ್ನಕ್ಕೆ ಅದೇ ಆಗುತ್ತೆ ಅಂತಾನೆ. ಅನ್ನ ಮಾಡಿದ್ದೀನಿ. ಉಮ್ತಿ ಏನು ಅನ್ನ ಸಾರುನು? ಹಾ, ಇಕ್ಕೊಡ ಮುಂದಿಟ್ಟ ಉಂಡು ಹೋಗ್ತೀನಿ. ಸರಿ, ಕುಕ್ಕಂಡಿರು, ಇಕ್ಕೆ ಬರ್ತೀನಿ, ಉಂಡೋಗಿವಂತೆ. ಮನೆ ಒಳೆ ಸಖತ್ತಾಗೈತಮ್ಮ, ದೊಡ್ಡದಾಗಿ. ಈ ಮಂಚ ಬೇರೆ ತಂದಿದ್ದೀರಾ, ಚೆನ್ನಾಗೈತಮ್ಮ ಹಂಗೇನೆ. ನಮ್ಮೂರಾಗೆ ಇಂಥ ಮನೆ ಯಾರು ಕಟ್ಟಿರ್ಲಿಲ್ಲ ಈ ವರ್ಷ. ಹೆಂಗೋ ನೀವು ಬಂದು ಇಲ್ಲಿ ಹೊಸ ಮನೆನೂ ಕಟ್ಕೊಂಡ್ರಿ, ಎಲ್ಲ ಹೊಲ ಮನೆ ಎಲ್ಲ ಮಾಡ್ಕೊಂಬಿಟ್ರಿ. ಪರವಾಗಿಲ್ಲಮ್ಮ, ಎಲ್ಲ ದೇವದಯೆ. ನಮ್ಮ ಮಕ್ಕಳು ದುಡಿತಾರೆ, ಹೆಂಗೋ ಅವ್ರು ಬುದ್ಧಿವಂತರಾಗಿ. ಹಂಗೇನೆ ನಮ್ಮ ಸೂಜಿ ಬೇರೆ ಉಪ್ಪಿನಕಾಯಿ ಮಾಡಿ ಅದ್ರಾಗ ಸ್ವಲ್ಪ ದುಡ್ದಿಲ್ಲ, ಹಂಗಾಗಿ ಒಂದಿಷ್ಟು ಸಾಲ ಗಿಲ ಮಾಡಿ ಹಂಗ ಮನೆ ಕಟ್ಕೊಂಡಿದೀವಿ. ಏನ್ ಮಾಡೋದಮ್ಮ, ಮನೆ ಎಲ್ಲ ಸೋರ್ತಿತ್ತು, ಮಳೆಗಾಲದಾಗ ಇರಕ್ಕಾಗ್ತಿರ್ಲಿಲ್ಲ, ಹಂಗಾಗಿ ಕಟ್ಕೊಂಡ್ವಿ. ಒಂದಿಟ್ಟು ಚೆನ್ನಾಗೇ ಇರ್ಲಿ ಅಂತಾನ ನಮ್ಮ ಸೂಜಿನೂ ನಮ್ಮ ಕಾಂತಾನು ಸೇರಿ ಕಟ್ಟೇವ್ರಿ. ಸಾಲ ಆದ್ರೆ ತೀರ್ಸಕ್ಕಾಗುತ್ತೆ ಅಂತಾನ. ಮನೆ ಆಗ್ಲಾಗ್ಲ ಕಟ್ಟಕ್ ಆಗಲ್ವಲ್ಲಮ್ಮ, ಹಂಗಾಗಿ ಕಟ್ಟಿದಾರೆ. ಕುಕ್ಕ, ಇಕ್ಕೆ ಬರ್ತೀನಿ.
ಹಾ, ಸಾಕಿ ಆಗೋಳಲ್ಲ, ಇವಳೆ ಯಾಕೆ ಇಲ್ಲಿಗೆ ಬಂದು ಕುಕ್ಕೊಂಡವಳೆ? ಮನೆಗೆ ಯಾರೂ ಇಲ್ವಾ? ಅಯ್ಯೋ ದೇವ್ರೇ, ಏನ್ ಕದಿಯಕ್ಕೆ ಬಂದವಳಪ್ಪ ಇಲ್ಲಿ? ಏ ಸಾಕಿ, ಯಾಕೆ ಇಲ್ಲಿ ಬಂದು ಕುಕ್ಕರ್ಸ್ಕೊಂಡಿದ್ಯಾ? ಏನಾಗೈತಿ ನಿನ್ಗೆ? ಹಾ, ಎಂದು ಬರ್ತಿದ್ದಳು ಈ ಮನೆಗೆ ಯಾಕೆ ಬಂದು ಕುಕ್ಕೊಂಡಿದ್ಯಾ? ಏನಾಗೈತಿ ನಿನ್ಗೆ? ಹಾ, ಅಯ್ಯೋ ದೇವ್ರಿ, ಈ ಕಿವಿಡ್ದಿ ಮೀನು ಇವಾಗಲೇ ಬರ್ಬೇಕಾ? ಇವಳು ಬೇರೆ ತಲೆ ತಿಂತಾಳೆ. ಈಗಲೇ ನನಗೆ ತಲೆ ಸುತ್ತು ಬಂದಂಗಾಗಿ ಪ್ರಜ್ಞೆ ತಪ್ಪಿದ್ದೆ. ಇವಳು ಇನ್ನೇನು ಹೇಳ್ತಾಳೋ ಏನು ಕೇಳ್ತಾಳೋ ದೇವ್ರೇ. ಅಯ್ಯೋ ದೇವ್ರೇ, ಇಲ್ಲಿ ಬಂದು ನನ್ನ ಜೀವ ಕಳ್ಕೊಳಂಗಾಗೈತಿ. ಹೋಗಿದ್ದ ಜೀವ ಬಂದಿತ್ತು, ಈ ಕಿವಿಡ್ ಮುದ್ಕಿಯಿಂದ ಈಗ ತಿರ್ಗಾ ಎಲ್ಲಿ ಜೀವ ಹೋಗುತ್ತೋ ಅಂತ ಭಯವಾಗ್ತೈತಿ. ಅಯ್ಯೋ, ಇಲ್ಲಿಂದ ಎದ್ದು ಓಡೋಗೋದೇ ಒಳ್ಳೇದು ಅನ್ಸುತ್ತೆ. ಹಾ, ಏ ಸಾಕಿ, ನಿನ್ನೆ ಕೇಳ್ತಾ ಇರೋದು, ಯಾಕೆ ಇಲ್ಲಿ ಬಂದು ಕುಕ್ಕರಿಸ್ಕೊಂಡಿದ್ಯಾ? ಏನ್ ಸಾಲ್ದು? ಹಾ, ಏನ್ ಕಳ್ತನ ಮಾಡಕ್ ಬಂದ್ಯಾ ಹೆಂಗೆ? ಯಾರು ಇಲ್ಲ ಅಂತಾನ? ಹಾ, ಏ ತಿಮ್ಮಜ್ಜಿ, ನಾನೇ ಕಳ್ತನ ಮಾಡೋಣ? ನಿನ್ನ ಹತ್ರ ಮಾತಾಡೋದು ದಂಡ, ಕಿವೆ ಕೇಳ್ಸಲ್ಲ ಏನಿಲ್ಲ. ಹತ್ರಕ್ಕೆ ಬಂದು ಹೇಳೋಣ ಅಂದ್ರೆ ಹತ್ರಕ್ಕೆ ಬಿಡ್ಕಮಲ್ಲ, ಬಾಯಿ ವಾಸನೆ ಅಲ್ಲಿ ತಿಕ್ಕಿಲ್ಲ ಅಂತಾನ ಉಗಿತ್ಯ ಮಕ್ ಮಕ್ಕೆ. ಸುಮ್ಮನ ಇರು. ದೇವಮ್ಮ ದೇವಮ್ಮ ಬಾರಿ ಜಲ್ದಿ, ನಿಮ್ಮ ಅತ್ತೆ ಬಂದವಳೆ, ನನಗೆ ಭಯವಾಗ್ತೈತಿ. ಹಾ, ನಾನ್ ಸುಮ್ಮನೆ ಇರ್ಬೇಕಾ? ನೀನ್ ಕಳ್ತನ ಮಾಡಕ್ ಬಂದಿದ್ರು? ಅಯ್ಯೋ ಮನಿ ಆಳ್ ಸಾಕಿ, ನಿನ್ಗಿನ್ನ ಆ ಬುದ್ಧಿ ಹೋಗೇ ಇಲ್ವಾ, ಕಳ್ತನ ಬುದ್ಧಿ? ಹಾ, ಇಲ್ಗೂ ಬಂದ್ಯಾ ಒಕ್ಕರ್ಸ್ಕೊಂಡ? ಹೊಸ ಮನೆಗೆ ಯಾತನ ನಾವು ಒತ್ಕೊಂಡು ಹೋಗೋಣ ಅಂತಾನ? ಹಾ, ಅಯ್ಯೋ ದೇವ್ರೇ, ಈಗ ನಾನು ಇಲ್ಲಿಂದ ಹೋಗಿದ್ರೆ ಈ ಕಿವಿಡ್ದಿ ನನ್ನ ಏನಾನ ಒಂದು ಗತಿ ಕಾಣಿಸ್ತಾಳೆ. ಈಗ ಹೋಗಿರೋ ಜೀವ ಬಂದೈತೆ, ತಿರ್ಗಾ ಬಂದಿರೋ ಜೀವ ಹೋಗ್ಬಿಡುತ್ತೆ. ಈ ಕಿವಿಡ್ ಮುದ್ಕಿ ಹತ್ರ ನಾನು ಹಿಂಗೆ ಮಾತಾಡ್ಕೊಂಡು ನಿಂತ್ಕೊಂಡಿದ್ರೆ ಇದೇನು ಮಕ ಮುತ್ತಿ ನೋಡಲ್ಲ, ಹಂಗೆ ಕಪ್ ಕಪ್ಳಕ್ಕೆ ಬಾರಿಸ್ತಾಳೆ ಈ ಮುದ್ಕಿ. ಇಲ್ಲಿಂದ ತಪ್ಪಿಸ್ಕೊಂಡು ಹೋಗ್ಬೇಕು. ಏನು ತಪ್ಪಿಸ್ಕೊಂಡು ಹೋಗಕ್ ನೋಡ್ತಾ ಇದ್ಯಾ? ನಿನ್ನೆಲ್ಗೂ ಹೋಗಕ್ ಬಿಡಲ್ಲ ನಾನು, ಹಿಡಿತೀನಿ. ಹಾ, ಅಯ್ಯೋ ದೇವಮ್ಮ ದೇವಮ್ಮ ಬಾರಿ ಹಿಡ್ಕ ಬರೀ ಸಾಕಿನ, ಒಳಗೆ ಇದೆಯಲ್ಲೇ, ಇವಳು ಕಳ್ತನ ಮಾಡಕ್ ಬಂದವಳೆ ಈ ಮನೆಗೆ. ಹಾ, ಇಡೀ ನೀನೇ ನನ್ನ ಇಕ್ಕೆ ಬರ್ತಾ ಇದೆಯಲ್ಲ ಉಂಬಕ್ಕೆ, ಹಿಡ್ಕ ಇವಳನ್ನ ಹೇಳ್ತೀನಿ. ಅಯ್ಯೋ ಅತ್ತೆ, ಹಾ ಅವಳು ಕಳ್ತನ ಮಾಡಕ್ ಬಂದಿಲ್ಲ, ನಾನೇ ಕರ್ಕೊಂಡ್ ಬಂದಿದ್ದು ಒಳಿಕೆ. ಹೇಳಮ್ಮ ದೇವಮ್ಮ, ಮೊದ್ಲು ಹೇಳು ನಿಮ್ಮ ಅತ್ತೆಗೆ. ನನ್ನ ಈಗೇನಿಲ್ಲ, ಏನ್ ಮಾಡ್ತಾಳೋ ನಿಮ್ಮ ಅತ್ತೆ ಗೊತ್ತಿಲ್ಲ. ಅಯ್ಯೋ ನನ್ನಿಂದ ಬಿದ್ದೇಳಪ್ಪ ನಿಮ್ಮ ಅತ್ತೆ, ಎಲ್ಲೋದ್ರೂ ಬಿಡಲ್ಲ. ನಾನು ಎಲ್ಲಿ ಕಂಡ್ರಲ್ಲಿ ಮಕ್ ಮಕ್ಕೆ ಉಗಿತಿರ್ತಾಳೆ. ನನಗಂತೂ ಏನ್ ಮಾಡೋದು ಅಂತ ಗೊತ್ತಾಗಲ್ಲ. ಬೈಯನ ಅಂದ್ರೆ ಕಿವೆ ಕೇಳಿಸಲ್ಲ, ಏನ್ ಬೈದ್ರು ಅಂತ ಅದಕ್ಕೆ ಅರ್ಥ ಆಗಲ್ಲ. ನಾವೇನ್ ಹೇಳಿದ್ರು ಅದಕ್ಕೆ ಬರೀ ಉಲ್ಟಾ ಮಾತಾಡುತ್ತೆ. ಮೊದ್ಲು ಹಿಡ್ಕಳೆ ತಾಯಿ, ಹೇಳೋಗ್ ಹೋಗಿ. ಆಯ್ತಾಯ್ತು ಹೇಳ್ತೀನಿ, ಸಮಾಧಾನ ಮಾಡ್ಕೊ. ನೀನ್ ಕುಕ್ಕೊಂಡು ಊಟ ಮಾಡು. ಓ, ಊಟದ ಮನೆ ಹಾಳಾಯ್ತು. ಮೊದ್ಲು ನಿಮ್ಮ ಅತ್ತಿಗೆ ಹೇಳಗಮ್ಮ ನಾನು ಯಾಕೆ ಬಂದಿದ್ದೀನಿ ಅಂತಾನ, ಆಮೇಲೆ ಊಟ ಮಾಡ್ತೀನಿ ನಾನು. ದೇವಮ್ಮ, ಯಾಕೆ ಅವಳು ಅಲ್ಲಿಗೆ ಬಿಟ್ಟು ಬರ್ತಾ ಇದ್ಯಾ? ಅವಳು ಕಳ್ತನ ಮಾಡಕ್ ತಾನೇ ಬಂದಿರೋದು ಇಲ್ಲಿಗೆ. ನೀನ್ ಮನೆ ಒಳಗೆ ಇದ್ಯಾ? ಎಲ್ಲಿ ಮನಿಕೊಂಡಿದ್ದ? ಚೆನ್ನಾಗಿರ್ಲಿಲ್ವೇ ನಿನ್ಗೆ? ಅಯ್ಯೋ ಅತ್ತೆ, ನಾನೇ ಒಳಗೆ ಕರ್ಕೊಂಡ್ ಬಂದಿದ್ದು. ಅದೇ ನಿಮ್ಮ ಮಗ ಅವ್ರು ಇಲ್ಲೇ ಇದ್ರಲ್ಲ, ನಿಮ್ ದೊಡ್ಡ ಸೊಸೆ ಹಿರಿ ಸೊಸೆ ಹಾ ಕಾಳಿ ಬಂದಿದ್ಲು ಇಲ್ಲಿಗೆ ಸಾಕಮ್ಮನ್ ಜೊತೆಗೆ ಕರ್ಕೊಂಡು ಗಂಡನ್ ಕರ್ಕೊಂಡು ಹೋಗಕ್ಕೆ. ಹಾ, ಇವಳು ತಲೆ ಸುತ್ತ ಬಂದ್ ಬಿದ್ದಿದ್ಲು, ಅದಕ್ಕೆ ಒಳಗೆ ಕರ್ಕೊಂಬಂದು ನೀರ್ ಕೊಟ್ಟು ಉಂಬಕ್ಕಿಕ್ಕಿದೀನಿ. ಹಾ, ಉಂಡು ಹೋಗ್ತಾಳೆ ಬಿಡು, ಅವಳೇನ್ ಕಳ್ತನ ಮಾಡಕ್ ಬಂದಿಲ್ಲ. ಓ ಹಂಗ, ನಾನೆಲ್ಲೋ ಇವಳು ಕಳ್ಳಿ ಅಲ್ವಾ, ಯಾರು ಇಲ್ಲ ಅಂತನ ಎಲ್ಲಿ ಬಾಗ್ಲು ಹೊಡೆದು ಬಂದ್ಲೋ ಏನೋ ಅಂದ್ಕಂಡೆ. ಬಾಗ್ಲು ಬೇರೆ ತೆಗ್ದಿತ್ತಲ್ಲ, ಅದಕ್ಕೆ ಯಾತನ ತಾಂಡೋಗಕ್ ಬಂದ್ಲೇನೋ ಅಂದ್ಕಂಡೆ. ಹಾ ಸರಿ ಸರಿ, ಉಂಡು ಕಳ್ಸು ಜಲ್ದು, ಅವಳನ್ನ ಸ್ಯಾನೆ ಹೊತ್ತಿಕ್ಕೆ ಬೇಡ. ಹಾ, ನಿನಗೆ ಗೊತ್ತಿಲ್ಲ ಅವಳು ಎಂತವಳು ಅಂತಾನ. ಹಾ <laughs> ಸರಿ ಆಯ್ತು, ಬಾ ಕುಕ್ಕ ಬಾ, ನಿನ್ಗೂ ಊಟಕ್ಕೆ ಕೊಡ್ತೀನಿ ಉಂಬಿ ಅಂತೆ. ಹ್ಞೂ, ಒಂದು ಈಟಿಕ್ಕೆ ಬರಗಮ್ಮ ನನ್ಗೂನು. ಯಾಕಮ್ಮ ಹೂಕಣ್ಣು ಹೇಳಿದ್ದೀನಿ. ದೇವ್ರೇ, ಯಾಕೋ ನನಗೆ ಇವತ್ತು ಎದ್ದಿರೋ ಗಳಿಗೆನೇ ಸರಿ ಇಲ್ಲ ಅನ್ಸುತ್ತೆ. ಹಾ, ಯಾಕೋ ಬರೀ ಅಪಶಕುನ. ಉಣ್ಣೆ ಸಾಕಮ್ಮ ಉಣ್ಣು. ಹಾ, ನನಗೆ ಗೊತ್ತಿಲ್ಲ ಯಾರು ಇಲ್ವೇನೋ ಮನೆಯಾಗೆ, ನೀನು ನುಗ್ಗಿದ್ಯಾ ಅಂತ ಅಂದ್ಕಂಡೆ. ಹಾ ಹಾ, ಕಳ್ತನ ಮಾಡಕ್ ಬಂದಾರೆ ಯಾರನ್ನ ಮಂಚದ ಮ್ಯಾಗ ಕುಕ್ಕಂತಾರೆ. ಏನೋ ತಲೆ ಐತ ಏನ್ ಸುಡ್ಗಾಡು. ನಾನು ಹಂಗೂ ಅಂದ್ಕಂಡೆ, ಕಳ್ತನ ಮಾಡಕ್ ಬಂದಾಳ ಮಂಚದ ಮ್ಯಾಗ ಕುಕ್ಕಂಡೆ ಅವಳಲ್ಲ, ಎಷ್ಟು ದಿಮಾಕಿರ್ಬೋದು ಅಂತ ನನಗೆ ಹಂಗೂ ಅನ್ನಿಸ್ತು. ಹ್ಮ್, ಬೇಗ ಬೇಗ ಉಂಡು ಹೋಗೋಣಪ್ಪ, ತಿರುಗಿ ಅಂತ ತಲೆ ತಿಂಬುತ್ತಾ ಈ ಕಿವಿಡ್ದ ಅಜ್ಜಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.